ನಾಯಕನಹಟ್ಟಿ ಹೋಬಳಿಯ ಜೋಗಿಹಟ್ಟಿ ಗ್ರಾಮದಲ್ಲಿ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಮನೆ ಮನೆಗೆ ಚಂದ ಎತ್ತಿ ದುರ್ಗಾಂಬಿಕಾ ದೇವಸ್ಥಾನವನ್ನ ಕಟ್ಟಿಸಿದ್ದೇವೆ ಮತ್ತು ಸರ್ಕಾರದ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದೇವೆ ಎಂದು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಡಿಜಿ ಗೋವಿಂದಪ್ಪ ಹೇಳಿದರು. ನಾಯಕನಹಟ್ಟಿ ಸಮೀಪದ ಜೋಗಿಹಟ್ಟಿ ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಮಾರು 2006ನೇ ಸಾಲಿನಲ್ಲಿ ಈ ಗ್ರಾಮದಲ್ಲಿ ಅಂಬೇಡ್ಕರ್ ಕಾಲೋನಿಯಲ್ಲಿ ಜಾತ್ರೆ ಆಗಿತ್ತು. ಈಗ 2025ರ ಸಾಲಿನ 20 ವರ್ಷಗಳ ನಂತರ ಈ ಹಬ್ಬ ಬಹಳ ಅದ್ದೂರಿಯಾಗಿ ನಡೆಯುತ್ತಿದೆ. ಅಂಬೇಡ್ಕರ್ ಕಾಲೋನಿಯಲ್ಲಿ 70 ಮನೆಗಳಿದ್ದು, ಮನೆಗಳು ಸಣ್ಣ ಸುಣ್ಣ ಬಣ್ಣ ಅಲಂಕಾರದಿಂದ ಮಾಡಿದ್ದಾರೆ ಮತ್ತು ಎರಡು ಸಾಮಾಜಿಕ ನಾಟಕಗಳು ಸಹ ಇದೆ ಎಂದರು. ಯಾರು ಜಗಳ ಮಾಡಿಕೊಳ್ಳಬಾರದು, ಎಲ್ಲರ ಹತ್ತಿರ ಅನ್ಯೋನ್ಯತೆ ಹೊಂದಿದ್ದು ಹಬ್ಬ ಆಚರಿಸಿ ಎಂದು ಮನವಿ ಮಾಡಿಕೊಂಡರು. ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹಾಲಿ ಸದಸ್ಯರಾದ ಸಣ್ಣಪ್ಪ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಹಬ್ಬವನ್ನ ಶಾಂತ ರೀತಿಯಿಂದ ಆಚರಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ದೊಡ್ಡಜ್ಜ, ಅಂಬೇಡ್ಕರ್ ಕಾಲೋನಿ ಯುವಕರು ಹಾಗೂ ಇತರರು ಉಪಸ್ಥಿತರಿದ್ದರು. ಹರೀಶ್, NKS TV4 news, Nayakanahatti.
Shri Durgambika ದೇವಿಗೆ ನಮಿಸುತ್ತಾ, ಈಗ ಜೋಗಿಹಟ್ಟಿ ಏಕೆ ಕಾಲೋನಿಯಲ್ಲಿ ಸುಮಾರು ವರ್ಷಗಳಿಂದ ಶಿಥಿಲಗೊಂಡಿದ್ದ ಶ್ರೀ ದುರ್ಗಾಂಬಿಕಾ ದೇವಸ್ಥಾನವನ್ನು ಎಲ್ಲ ಮನೆ ಮನೆಗೆ ಚಂದ ಎತ್ತಿ ಮತ್ತು ಸರ್ಕಾರದ ಅನುದಾನದಲ್ಲಿ ಸುಮಾರು ವರ್ಷಗಳಿಂದ ಈ ದೇವಸ್ಥಾನವು ಶಿಥಿಲಗೊಂಡಿದ್ದು ಪುನರ್ ನಿರ್ಮಾಣ ಮಾಡಿದ್ದಾರೆ. ಈಗ ಸುಮಾರು 2006ನೇ ಸಾಲಿನಲ್ಲಿ ಈ ಗ್ರಾಮದಲ್ಲಿ ಏಕೆ ಕಾಲೋನಿಯಲ್ಲಿ ಜಾತ್ರೆ ಆಗಿತ್ತು. ಈಗ 2025 ಅಂದರೆ ಸುಮಾರು 20 ವರ್ಷಗಳ ನಂತರದಲ್ಲಿ ಬಹಳ ಅದ್ಧೂರಿಯಾಗಿ ಜಾತ್ರೆ ಆಗ್ತದೆ. ಸುಮಾರು 75-80 ಮನೆ ಇದ್ದಾವೆ. ಕನಿಷ್ಠ ಅಂದರೆ ಮನೆ ನಿರ್ಮಾಣ, ರಿಪೇರಿ, ಸುಣ್ಣ, ಬಣ್ಣ, ಪೇಂಟು ಮತ್ತು ಈ ಜಾತ್ರೆಗೆ ಸುಮಾರು ಒಂದು ಮನೆಗೆ ಅಂತಂದ್ರೆ 1 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಇಂಥ ದೇವಿಗೆ ಶ್ರೀ ಸಾಮಾಜಿಕ ನಾಟಕವನ್ನು ಎರಡು ನಾಟಕ ಇದ್ದಾವೆ. ಒಂದು ಗುರುವಾರ ಮತ್ತು ಇನ್ನೊಂದು ಶನಿವಾರ ದಿನ ಇದೆ. ಅದರಿಂದ ಯಾವುದೇ ಗದ್ದಲ, ಅಹಿತಕರ ಘಟನೆ ನಡೆದಂತೆ ಶ್ರೀ ದೇವಿಯ ಜಾತ್ರೆಯನ್ನು ಅದ್ಧೂರಿಯಾಗಿ ಅದ್ಧೂರಿಯಾಗಿ ಮಾಡಲು ತಮ್ಮಲ್ಲಿ ವಿನಂತಿಸುತ್ತಾ ಈ ಜಾತ್ರೆಯು ಯಶಸ್ವಿಯಾಗಿ ನೆರವೇರಿಸುತ್ತಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ದುರ್ಗಾಂಬಿಕೆ. ಈಗ ಹೇಳು, ನೀನು ಎಷ್ಟು ವರ್ಷ ಆಯ್ತು, ಏನಾಯ್ತು, ಎತ್ತಾಯ್ತು ಅಂತ.
ಈ ಜಾತ್ರೆ ಸಾಗಿ ನಮಗೆ 18 ವರ್ಷ ಜಾತ್ರೆ ಸಾಗಿ. ಆಗ ಇನ್ನು ಹುಡುಗರೆಲ್ಲ ನಮ್ಮೆಲ್ಲ ಸಣ್ಣದು, ಯಾರಿಗೂ ಗೊತ್ತಿದ್ದಿಲ್ಲ. ಇವಾಗ 18 ವರ್ಷ ಮೇಲ್ಪಟ್ಟು ನಾವು ಸಾಗಿಸಿದ್ವಿ. ಭಾರಿ ಜೋರಾಗಿ ಜಾತ್ರೆ ಐತೆ. ಎಲ್ಲ ನಮ್ಮ ಗ್ರಾಮದಾಗ ಎಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಭಾಳ ದರ್ಬಾರ್ತಿಯಿಂದ ಮಾಡ್ತಿದ್ವಿ. ದುರ್ಗಾಂಬೆ ದೇವಸ್ಥಾನನ ಇವತ್ತು ನಾವು ನಿರ್ಮಾಣ ಮಾಡಿ ಜಾತ್ರೆ ಮಾಡೋಕ್ಕೆ ಸಿದ್ಧವಾಗೈತೆ ಅಂತೇಳಿ ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟಂಥ ನಮ್ಮ ನಿಮಗೆಲ್ಲ ಒಂದು ಜೈ ಜೈ ನಮಸ್ಕಾರ.
ಪಂಚಾಯತಿ ಮೆಂಬರು, ಉಪಾಧ್ಯಕ್ಷರು ಆಗಿದ್ದೆ. ಈಗ ರಾಜೀನಾಮೆ ಕೊಟ್ಟಿದ್ದೀನಿ. ಇದು 18 ವರ್ಷ 20 ವರ್ಷದ ಜಾತ್ರೆ. ಸಾಂಗವಾಗಿ ನಮ್ಮ ಗ್ರಾಮಸ್ಥರು, ನಮ್ಮ ಏಕೆಯಲ್ಲಿ ಇರೋ ಗ್ರಾಮಸ್ಥರು, ನಮ್ಮ ಊರಿನ ಮುಖಂಡರು ಸಾಂಗವಾಗಿ ನಡೆಸ್ಕೊಡ್ಬೇಕಂದು ಕೇಳಿಕೊಳ್ತೀನಿ. ಲೈಟ್ಗಳು, ಬೆಳಕುಗಳು ಎಲ್ಲ ಮಾಡಿಸಿದ್ದೀನಿ, ಎಲ್ಲ ಕ್ಲೀನ್ ಮಾಡಿಸತ್ತೆ, ಏನೂ ತೊಂದರೆ ಇಲ್ಲ. ಸಾಂಗವಾಗಿ ನಡೆಸ್ಕೊಡ್ಬೇಕಂದು ಕೇಳಿಕೊಳ್ತೀನಿ.
ಆಯ್ತು.